ಮಳೆಬಿಲ್ಲಿನ ಮೈದಾನ. ಚಿಕ್ಕ ಪಟ್ಟಣದ ನೆಲದಲ್ಲಿ ಮಳೆಯ ಹನಿ ಸುಳಿದಾಡುತ್ತಿದ್ದವು. ಅಲ್ಲಿ ಮಣ್ಣಿನಿಂದ ಕಲೆತ ಚೀಲ ಹಿಡಿದು ಓಡುತ್ತಿದ್ದ 15 ವರ್ಷದ ನಂದನ್ಗೆ ಒಂದು ಮಾತ್ರ ಕನಸು, ಒಂದು ದಿನ ದೊಡ್ಡ ಫುಟ್ಬಾಲ್ ಆಟಗಾರನಾಗಬೇಕು. ಬೆಳಿಗ್ಗೆಯಿಂದಲೇ ತಂದೆ ಗದ್ದೆಯಲ್ಲಿ ಕೆಲಸ, ತಾಯಿ ಮನೆಯಲ್ಲಿ ಕೂಲಿ. ಆದರೆ ನಂದನ್ನ ಕಣ್ಣುಗಳಲ್ಲಿ ಯಾವಾಗಲೂ ಮೈದಾನದ ಹಸಿರು ನೆನಪು. ಶಾಲೆಯಿಂದ ಬಂತು ಅಂದರೆ ಪುಸ್ತಕವನ್ನು ಕೊಂಚಕ್ಕೆ ಎಸೆದು, ಮಳೆ ಬಂದರೂ ಗಾಳಿ ಬೀಸಿದರೂ ಬಾಲನ್ನು ಹಿಡಿದು ಮೈದಾನಕ್ಕೆ ಓಡುತ್ತಿದ್ದ. ಆದರೆ ಒಂದು ದಿನ ಶಾಲಾ ಮಟ್ಟದ ಪಂದ್ಯಕ್ಕೆ ನಂದನ್ ಆಯ್ಕೆಯಾಗಲಿಲ್ಲ. ತರಬೇತುದಾರರು ಹೇಳಿದರು, ನಿನ್ನ ಕಾಲ್ಬಲ ಚೆನ್ನಾಗಿದೆ, ಆದರೆ ನೀನು ತುಂಬಾ ಚಿಕ್ಕವನು. ನೀನು ಇನ್ನಷ್ಟು ಶಕ್ತಿಯಾಗಬೇಕು. ಆ ದಿನ ನಂದನ್ ಮನೆಗೆ ಹಿಂತಿರುಗಿ ಮೌನವಾಗಿ ಕುಳಿತ. ಮಳೆ ಜೋರಾಗುತ್ತಿತ್ತು. ತಾಯಿ ಅವನ ಬಳಿಗೆ ಬಂದು ನಿಧಾನವಾಗಿ ಕುತ್ತಿಗೆಯ ಮೇಲೆ ಕೈ ಇಟ್ಟು ಕೇಳಿದರು, ಬಿಟ್ಟ ಬಯಸುತ್ತೀಯ? ನಂದನ್ ತಲೆಯಾಡಿಸಿದ. ಬಿಡೋದಿಲ್ಲ, ಕಷ್ಟವಾದರೂ ಆಡುತ್ತೇನೆ. ಅದರಿಂದ ಮೇಲೆ ಪ್ರತಿದಿನ ಬೆಳಿಗ್ಗೆ 5 ಗಂಟೆಗೆ ಎದ್ದು ಮನೆಯ ಹಿಂದಿರುವ ಬೆಟ್ಟದ ದಾರಿಯಲ್ಲಿ ಓಡಾಟ, ಸಂಜೆ ಶಾಲೆಯ ನಂತರ ಗಂಟೆಗಳ ತರಬೇತಿ. ಅವನ ಬದುಕೇ ಬದಲಾಗಿಬಿಟ್ಟಿತು. ಒಂದು ವರ್ಷ ಹೀಗೆ ಹೋಯಿತು. ಮುಂದಿನ ವರ್ಷ ಶಾಲಾ ತಂಡಕ್ಕೆ ಆಯ್ಕೆ ಪರೀಕ್ಷೆ. ಹಿಂದಿನಂತಿಲ್ಲ, ಈಗ ನಂದನ್ನ ಕಾಲಿಗೆ ಶಕ್ತಿ, ಕಣ್ಣಿಗೆ ಗಮನ, ಮನಸ್ಸಿಗೆ ಸಂಯಮ. ಪಂದ್ಯ ದಿನ ಎದುರಾಳಿಗಳು ಬಲಿಷ್ಠರು, ಆದರೆ ನಂದನ್ ಓಟದಲ್ಲಿ ಹಾರುತ್ತಿದ್ದಂತೆ ಚೆಂಡು ಕಾಲಿಗೆ ಸಿಕ್ಕಾಗ ಮಾಯೆಯಂತೆ ನಿಯಂತ್ರಿಸುತ್ತಿದ್ದ. ಆಟದ ಕೊನೆಯ ನಿಮಿಷ. ಸ್ಕೋರ್ 1-1. ನಂದನ್ಗೆ ಅವಕಾಶ ಸಿಕ್ಕಿತು. ಗೋಲ್ ಪೋಸ್ಟ್ ಎದುರು ನಿಂತ ಗಾಳಿಗೆ ತಾನೇ ಮಾತಾಡಿದಂತೆ ಕಾಲಿನ ಅಂಚಿನಿಂದ ಬಾಲನ್ನು ಸುಮ್ಮನೆ ತೂರಿದ. ಚೆಂಡು ಸುಳಿದಾಡಿ ಜಾಲಕ್ಕೆ ತಾಗಿ ಒಳಗೆ ನುಗ್ಗಿತು. ಪ್ರೇಕ್ಷಣಾ ಮಂದಿರ ಗದ್ದಲ ಮೆತ್ತಿತು. ಅವನ ಜೀವನದಲ್ಲಿ ಮೊದಲ ದೊಡ್ಡ ಜಯ. ಆ ರಾತ್ರಿ ಮನೆಗೆ ಹಿಂತಿರುಗುವಾಗ ತಾಯಿ ಬಾಗಿಲಿನಲ್ಲಿ ನಿಂತಿದ್ದು ನಂದನ್ನ ಕಣ್ಣುಗಳಿಗೆ ನೋಡಿದರು. ನಿನ್ನ ಕನಸು ದೊಡ್ಡದಾದರೂ ನಿನ್ನ ಹೃದಯ ಇನ್ನೂ ದೊಡ್ಡದು ಎಂದು ಹೇಳಿದರು. ನಂದನ್ ಅದೇ ಗೆಲುವನ್ನು ತುದಿಗಾಲಿನಲ್ಲಿ ನಿಂತು ನೋಡಿದ. ಅದು ಕೇವಲ ಗೋಲ್ ಅಲ್ಲ, ಅದು ತನ್ನ ಮೇಲೆ ಇಟ್ಟ ನಂಬಿಕೆಯ ಗೆಲುವು.